ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಶಿವರಾತ್ರಿ ಅಮಾವಾಸ್ಯೆಯ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈ ದಿನ ಅಂದ್ರೆ ಅಮಾವಾಸ್ಯೆ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು, ಸರಳವಾದಂಥ ವಿಧಾನ. ಮನೆಯಲ್ಲಿ ತುಂಬಾನೇ ಹಣಕಾಸಿನ ಸಮಸ್ಯೆ ಇದೆ, ವಿಪರೀತ ಸಾಲ ಇದೆ, ಅಥವಾ ಮನೇಲಿ ನೆಮ್ಮದಿ ಇಲ್ಲ, ಕಿರಿಕಿರಿ, ಜಗಳ ಈ ಥರದ್ದೆಲ್ಲ ಸಮಸ್ಯೆ ಇದೆ ಅಂತ ಅನ್ನೋರು ಅಮಾವಾಸ್ಯೆ ದಿನ ಈ ರೀತಿ ಲಕ್ಷ್ಮೀ ಪೂಜೆಯನ್ನ ಮನೇಲಿ ಮಾಡಿ ನೋಡಿ. ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಈ ವಿಡಿಯೋ ನಾನು ಇನ್ನೂ ಸ್ವಲ್ಪ ಬೇಗನೆ ಶೇರ್ ಮಾಡಬೇಕಾಗಿತ್ತು. ಶಿವರಾತ್ರಿ ಹಬ್ಬದ ಕೆಲಸ, ಅದರ ಜೊತೆಗೆ ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು ಇವತ್ತು ಬೆಳಗ್ಗೆನೆ. ಬೆಳಗ್ಗೆಯಿಂದನೂ ಈ ವಿಡಿಯೋ ಶೇರ್ ಮಾಡೋದಕ್ಕೆ ಸಮಯ ಸಿಗಲೇ ಇಲ್ಲ. ಈಗ ಊರಿಂದ ಬಂದ ತಕ್ಷಣನೇ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಈ ವಿಡಿಯೋ ನಿಮಗೆ ಸಿಗಲಿ ಅನ್ನೋ ಕಾರಣಕ್ಕೆ ವಿಡಿಯೋ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಬನ್ನಿ, ಈಗ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ನಮಗೆ ಪೂರ್ಣ ಅಮಾವಾಸ್ಯೆ ಯಾವ ದಿನ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಫೆಬ್ರವರಿ 27ನೇ ತಾರೀಕು ಗುರುವಾರ ಬೆಳಗ್ಗೆ 8:50 ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. 28ನೇ ತಾರೀಕು ಬೆಳಗ್ಗೆ 6:10 ಅಮಾವಾಸ್ಯೆ ತಿಥಿ ಮುಗ್ದೋಗ್ಬಿಡುತ್ತೆ. ಅಂದ್ರೆ ಈ ಸಲ ಅಮಾವಾಸ್ಯೆ ಸೂರ್ಯೋದಯ ಆದ್ಮೇಲೆ ಶುರುವಾಗಿದೆ ಅಮಾವಾಸ್ಯೆ ತಿಥಿ, ಮತ್ತೆ ಸೂರ್ಯೋದಯಕ್ಕಿಂತ ಮೊದಲೇನೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗ್ತಾ ಇದೆ. ನಮಗೆ ಪೂರ್ಣ ಅಮಾವಾಸ್ಯೆ ಅಂತ ಲೆಕ್ಕ ತಗೊಂಡ್ರು ಕೂಡ ಗುರುವಾರ 27ನೇ ತಾರೀಕೆ ಸಿಗೋದು, ಅಂದ್ರೆ ಇವತ್ತೇನೆ ಪೂರ್ಣ ಅಮಾವಾಸ್ಯೆ ಸಿಗೋದು. ಹಾಗಾಗಿ ಅಮಾವಾಸ್ಯೆ ಪೂಜೆ ಮಾಡುವಂಥವ್ರು ಮತ್ತೆ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಗುರುವಾರನೇ ಮಾಡ್ಬೇಕಾಗತ್ತೆ. ಹಾಗೆ ಈ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದ್ರೆ ಸಂಜೆ 5:30 6:30 ತನಕ ನೀವು ಈ ಪೂಜೆನ ಮಾಡ್ಕೋಬಹುದು. ಸರಳವಾದಂಥ ಲಕ್ಷ್ಮೀ ಪೂಜೆ. ಹೀಗಿನ್ನು ನಿನ್ನೆ ತಾನೇ ಶಿವರಾತ್ರಿ ಹಬ್ಬ ಮಾಡಿರ್ತೀರಾ, ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿರ್ತೀರಾ, ಮತ್ತೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿರ್ತೀರಾ, ಮತ್ತೆ ಕಳಸ ಇಡಬೇಕು, ಎಲ್ಲನೂ ಕ್ಲೀನ್ ಮಾಡಬೇಕು ಅಂತ ಏನೂ ಇಲ್ಲ. ಇವತ್ತು ಬೆಳಗ್ಗೆ ಕೂಡ ಹೂವೆಲ್ಲ ಬದಲಾಯಿಸಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿರ್ತೀರಾ. ಅಂದ್ರೆ ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲನ್ನ ತೊಳೆದು ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಬಾಗಿಲಿಗೆ ದೀಪಗಳು, ಮಣ್ಣಿನ ದೀಪಗಳನ್ನ ಹಚ್ಚಬೇಕು ಹೊಸ್ಲತ್ರ. ಹಾಗೆ ತುಳಸಿ ಮುಂದೆ ತುಪ್ಪದ ದೀಪನ ಹಚ್ಚಬೇಕು. ಮನೆಯ ಒಳಗಡೆ ಅಂದ್ರೆ ದೇವ್ರ ಮನೆಯ ಒಳಗಡೆ ಒಂದು ಪ್ಲೇಟ್ ಆಗಿರ್ಲಿ ಅಥವಾ ಒಂದು ಮಣೆ ಆಗಿರ್ಲಿ ತಗೊಳ್ಳಿ. ಅದ್ರ ಮೇಲೆ ಅಕ್ಕಿ ಹಿಟ್ಟಿನಿಂದ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ಬರಿಬೇಕು. ನಾನಿದನ್ನ ನಿಮಗೆ ಬರೆದು ಪೂಜೆ ಮಾಡಿನೇ ತೋರಿಸ್ಬೇಕು ಅಂತ ಅನ್ಕೊಂಡೆ. ಆದ್ರೆ ಸಮಯದ ಅಭಾವ ಮತ್ತೆ ಆ ಊರಿಗೆ ಹೋಗ್ಬೇಕಿತ್ತು ಮನೆ ದೇವ್ರಿಗೆ, ಆ ಕಾರಣದಿಂದ ನನಗೆ ಪೂಜೆ ಮಾಡಿ ತೋರ್ಸಕ್ ಆಗ್ತಾ ಇಲ್ಲ. ಹಾಗೆ ಹೇಳ್ತಾ ಇದ್ದೀನಿ, ನೀವೆಲ್ಲ ಅರ್ಥ ಮಾಡ್ಕೊಂಡು ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನ ಇವತ್ತು ಮಾಡಬಹುದು. ಅಮಾವಾಸ್ಯೆ ಗುರುವಾರ ಸಿಕ್ಕಿರೋದು ತುಂಬಾನೇ ಒಳ್ಳೇದು. ಈ ರೀತಿ ಪೂಜೆನ ಯಾವುದೇ ಗುರುವಾರ ಬೇಕಾದ್ರೂ ನೀವು ಮಾಡ್ಕೋಬಹುದು. ನಿಮ್ಮ ಹತ್ರ ಬೆಳ್ಳಿ, ತಾಮ್ರ, ಹಿತ್ತಾಳೆದು ಪ್ಲೇಟ್ ಏನಾದ್ರೂ ಇದ್ರೆ ಅದ್ರ ಮೇಲೆ ಅಕ್ಕಿ ಹಿಟ್ಟಿನಿಂದ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರ ಬರಿಬೇಕು.
ಬೆಳ್ಳಿ, ಹಿತ್ತಾಳೆ, ತಾಮ್ರದ ಪ್ಲೇಟ್ಗಳೇನಾದ್ರೂ ನಿಮ್ಮ ಹತ್ರ ಇಲ್ಲ ಅಂದ್ರೆ ಮಣೆ ಮೇಲೆ ಬರಿಬೇಕಾಗತ್ತೆ. ಅಂದ್ರೆ ಈಗ ನೀವು ಪೂಜೆಗೆಲ್ಲ ಕೂತ್ಕೊಳ್ಳೋದಕ್ಕೆ ಅಂತ ಮಣೆ ಉಪಯೋಗಿಸ್ತೀರಲ್ಲ, ಆ ಮಣೆನ ಸ್ವಲ್ಪ ಒಂದು ಒದ್ದೆ ಬಟ್ಟೆಯಿಂದ ಒರೆಸಿ ಅದ್ರ ಮೇಲೆ ಬರೀರಿ. ಅಥವಾ ಪ್ಲೇಟ್ ಏನಾದ್ರೂ ಚಿಕ್ಕ ಚಿಕ್ಕ ಪ್ಲೇಟ್ ಇಟ್ಕೊಂಡಿದೀವಿ ಅಂದ್ರೆ ಅದ್ರಲ್ಲೇನೆ ಚಿಕ್ಕದಾಗೇನೆ ಕೂಡ ನೀವು ಬರಿಬಹುದು. ಪ್ಲೇಟ್ ಒಳಗಡೆ ಅಕ್ಕಿ ಹಿಟ್ಟಿನಿಂದ ಮೊದಲು ಒಂದು ಸರ್ಕಲ್ ಅನ್ನ ಹಾಕೊಳ್ಳಿ. ಚಿಕ್ಕದಾಗಿ ಒಂದು ಸರ್ಕಲ್ ಹಾಕೊಂಡು ಅರಿಶಿಣದಿಂದ ಅದರ ಒಳಗಡೆ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರ ಬರಿಬೇಕು. ಆ ನಂತರ ಅದಕ್ಕೆ ಕುಂಕುಮ ಮತ್ತೆ ಅಕ್ಷತೆಯನ್ನ ಹಾಕ್ಬೇಕು. ಅದನ್ನ ಇಟ್ಟು ಅದಕ್ಕೆ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಅದರ ಸುತ್ತ 12 ಮಣ್ಣಿನ ದೀಪಗಳನ್ನ ಹಚ್ಚಬೇಕು. ಅಂದ್ರೆ ತುಪ್ಪದ ಬತ್ತಿಗಳನ್ನ ಇಟ್ಟು ಚಿಕ್ಕ ಚಿಕ್ಕ ಮಣ್ಣಿನ ದೀಪ ತಗೊಳ್ಳಿ, ಅದರೊಳಗಡೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು 12 ದೀಪನ ಹಚ್ಚಬೇಕು. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ದೀಪ ಎಲ್ಲಾನು ಕೂಡ ಹಚ್ಚಿ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ತಾ ಲಕ್ಷ್ಮೀ ನಾರಾಯಣನನ್ನ ಪ್ರಾರ್ಥನೆ ಮಾಡ್ಬೇಕು. ಯಾವಾಗ್ಲೂ ಅಷ್ಟೇ ಲಕ್ಷ್ಮೀ ಪೂಜೆ ಮಾಡುವಾಗ ಮೊದಲು ನಾರಾಯಣನನ್ನ ನೆನೆಸ್ಕೊಳ್ತಾ ಆಮೇಲೆ ಲಕ್ಷ್ಮಿನ ನೆನೆಸ್ಕೋಬೇಕು. ಶ್ರೀಮನ್ ನಾರಾಯಣ ಸಮೇತಳಾಗಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾಮ್ಮ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ನಿಮ್ದು ಏನಿದೆಯೋ ಹಣಕಾಸಿನ ಸಮಸ್ಯೆ ಅದನ್ನ ಹೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ಆ ಪ್ಲೇಟ್ ಮುಂದೆ ಹಾಕ್ಬೇಕು. ಆ ನಂತರ ನಾರಾಯಣನ ಮಂತ್ರಗಳನ್ನ ಹೇಳ್ಕೊಳ್ಳಿ. ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅದನ್ನ 11 ಸಲ ಹೇಳ್ಕೊಳ್ಳಿ. ಅಥವಾ ನಿಮ್ಗೆ ಬೇರೆ ಯಾವ್ದಾದ್ರು ಮಂತ್ರ ಸ್ತೋತ್ರಗಳು ಗೊತ್ತಿದ್ರೆ ಅದನ್ನು ಕೂಡ ಹೇಳ್ಕೊಬೋದು. ಗೊತ್ತಿಲ್ಲ ಅಂತ ಅನ್ನೋರು ಓಂ ನಮೋ ಭಗವತೆ ವಾಸುದೇವಾಯ ಅಂತ 11 ಸಲ ಹೇಳ್ಬೇಕು. ಅದಾದ್ಮೇಲೆ ಮಹಾಲಕ್ಷ್ಮಿಯ ಅಷ್ಟೋತ್ತರ ಮಾಡ್ಕೊಳ್ಳಿ. ಕುಂಕುಮಾರ್ಚನೆ ಆದ್ರೂ ಮಾಡಬಹುದು ಅಥವಾ ಬಿಡಿ ಹೂವಿನಿಂದ ಅರ್ಚನೆ ಕೂಡ ಮಾಡ್ಕೋಬಹುದು. ಏನು ನೀವು ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರ ಬರ್ದಿರ್ತೀರಲ್ವ, ಅಲ್ಲಿಗೆನೆ ಬಿಡಿ ಹೂವಿನಿಂದ ಬೇಕಾದ್ರೆ ಅರ್ಚನೆ ಮಾಡ್ಕೊಳ್ಳಿ ಅಥವಾ ಕುಂಕುಮಾರ್ಚನೆ ಕೂಡ ಮಾಡ್ಕೋಬಹುದು. ಅದಾದ್ಮೇಲೆ ತಪ್ಪದೆ ಕನಕಧಾರ ಸ್ತೋತ್ರನ ಓದ್ಲೇಬೇಕು. ಇದನ್ನಂತೂ ಮರಿಲೇಬೇಡಿ. ಓದೋದಿಕ್ಕೆ ಬರಲ್ಲ ಅನ್ನೋರು ಕೇಳಬಹುದು. ಕೇಳುವಾಗ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಮಹಾಲಕ್ಷ್ಮಿಯ ಧ್ಯಾನ ಮಾಡ್ತಾ ನೀವು ಪೂರ್ತಿಯಾಗಿ ಕನಕಧಾರ ಸ್ತೋತ್ರನ ಕೇಳಿಸ್ಕೋಬೇಕು. ಈ ರೀತಿ ಸರಳವಾದಂಥ ಪೂಜೆ ಈ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದ್ರೆ 5:30ರಿಂದ 6:30 ತನಕ ಮಾಡಿ ನೋಡಿ. ಇವತ್ತು ನೀವು ಶುರು ಮಾಡಿದ್ಮೇಲೆ ಒಂದು 3 ಗುರುವಾರ ಇದೇ ರೀತಿ ಮಾಡಿ ನೋಡಿ, ಅಥವಾ ಒಂದೇ ಗುರುವಾರ ಕೂಡ ಮಾಡಿ ನಿಲ್ಲಿಸಬಹುದು. ತುಂಬಾನೇ ಒಳ್ಳೆ ರೀತಿಯಲ್ಲಿ ಮನೆಯಲ್ಲಿ ಆರ್ಥಿಕ ವೃದ್ಧಿ ಆಗತ್ತೆ. ಇದೇ ಪೂಜೆನ ಗುರುವಾರ ರಾತ್ರಿ 12 ಗಂಟೆ ಸಮಯದಲ್ಲೂ ಕೂಡ ಮಾಡಬಹುದು. ಈಗಾಗಲೇ ದೀಪಾವಳಿ ಸಮಯದಲ್ಲಿ ಸಾಕಷ್ಟು ಜನ ಧನಲಕ್ಷ್ಮಿ ಪೂಜೆ ಅಂದ್ರೆ ದೀಪಾವಳಿ ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆಯನ್ನ ಇದೇ ಸಮಯದಲ್ಲಿ ಮಾಡ್ತಾ ತುಂಬಾ ಜನ ನಮಗೆ ಒಳ್ಳೇದಾಗಿದೆ, ನಾವು ಅನ್ಕೊಂಡಿದ್ದಾಗಿದೆ ಅಂತ ಎಷ್ಟೋ ಜನ ಕಮೆಂಟ್ ಮಾಡ್ತಾನೆ ಇರ್ತೀರ. ಇದೇ ರೀತಿ ಅಮಾವಾಸ್ಯೆ ಆದ್ಮೇಲೆ ಬರುವಂತ ಯಾವುದೇ ಗುರುವಾರ ಆಗಿರಬಹುದು, ಗೋಧೂಳಿ ಸಮಯದಲ್ಲಾಗ್ಲಿ ಅಥವಾ ರಾತ್ರಿ 12 ಗಂಟೆ ಸಮಯದಲ್ಲಾಗ್ಲಿ ಇದೇ ರೀತಿ ಲಕ್ಷ್ಮೀ ಪೂಜೆನ ಮಾಡ್ಬೇಕು.
ಶ್ರೀಮನ್ನ ಬೀಜಾಕ್ಷರಿ ಮಂತ್ರನ ಬರೆದು ಮೊದಲು ಅಕ್ಕಿ ಹಿಟ್ಟಿನಿಂದ ಸರ್ಕಲ್ ಹಾಕೋಬೇಕು. ಅದರೊಳಗಡೆ ಅರಿಶಿಣದಿಂದ ಶ್ರೀಮನ್ನ ಬೀಜಾಕ್ಷರಿ ಮಂತ್ರ ಬರೆದು ಅದಕ್ಕೆ ಕುಂಕುಮದ ಬೊಟ್ಟನ್ನು ಇಡಬೇಕು. ಅಕ್ಷತೆ ಹಾಕಿ ಕೆಂಪು ಹೂವಿನಿಂದ ಅಲಂಕಾರ ಮಾಡಿ ಅದ್ರ ಸುತ್ತ 12 ಮಣ್ಣಿನ ದೀಪನ ಹಚ್ಚಬೇಕು. ಹಾಲಿನಿಂದ ಮಾಡಿರುವಂತ ಯಾವುದೇ ಸಿಹಿ ಪದಾರ್ಥನ ನೈವೇದ್ಯಕ್ಕೆ ಇಡಬಹುದು. ಅಂದ್ರೆ ಹಾಲು ಕಾಯಿಸಿ ಸಕ್ಕರೆ ಹಾಕಿ ಕೂಡ ಇಡಬಹುದು, ಅಥವಾ ಹಾಲಿನ ಪಾಯಸಗಳೇನಾದ್ರೂ ಮಾಡಿ ಕೂಡ ಇಡಬಹುದು ನೈವೇದ್ಯಕ್ಕೆ. ಗುರುವಾರ ಈ ರೀತಿ ಪೂಜೆ ಎಲ್ಲ ಆದ್ಮೇಲೆ ಶುಕ್ರವಾರ ಬೆಳಗ್ಗೆ ಸ್ನಾನ ಮಾಡಿ ಆ ದೀಪಗಳನ್ನೆಲ್ಲ ತೆಗೆದು ಇದನ್ನೆಲ್ಲ ವಿಸರ್ಜನೆ ಮಾಡಬೇಕು. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಳ್ಳಿ. ನೀವೇನಾದ್ರೂ ರಂಗೋಲಿ ಬಿಡಿಸಿರ್ತೀರಲ್ಲ ಶ್ರೀಮನ್ನು ಬೀಜಾಕ್ಷರಿ ಮಂತ್ರ, ಆ ಒಂದು ಪುಡಿನ ಆ ನೀರಿನಲ್ಲಿ ಉದುರಿಸ್ಕೊಂಡು ಆ ನೀರನ್ನ ಗಿಡಗಳಿಗೆ ಹಾಕ್ಬೋದು. ತುಂಬಾನೇ ಸರಳವಾದಂಥ ಪೂಜೆ, ಹಣದ ಸಮಸ್ಯೆಗೆ ಒಳ್ಳೆ ಸರಳವಾದಂಥ ಪರಿಹಾರ. ಸಾಧ್ಯವಾದವ್ರು ಮಾಡಿ. ಈ ವಾರ ಮಾಡೋದಿಕ್ ಆಗ್ಲಿಲ್ಲ ಅನ್ನೋರು ಮುಂದಿನ ಗುರುವಾರ ಕೂಡ ಮಾಡಬಹುದು. ಅಥವಾ ಪ್ರತಿ ತಿಂಗಳು ಅಮಾವಾಸ್ಯೆ ಆದ್ಮೇಲೆ ಬರುವಂಥ ಗುರುವಾರ ನಿಮ್ಮ ನಿಮ್ಮ ಪೀರಿಯಡ್ಸ್ ಡೇಟ್ ಎಲ್ಲ ನೋಡಿಕೊಂಡು ನೀವು ಮಾಡ್ಕೋಬಹುದು. ಈ ಸಲ ಗುರುವಾರನೇ ಅಮಾವಾಸ್ಯೆ ಕೂಡ ಸಿಕ್ಕಿರೋದ್ರಿಂದ, ಅದರಲ್ಲೂ ಪೂರ್ತಿಯಾಗಿ ಹಗಲು ರಾತ್ರಿ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಮಾಡೋದ್ರಿಂದನೂ ಕೂಡ ಹೆಚ್ಚಿನ ಫಲ ಸಿಗುತ್ತೆ. ಸಾಧ್ಯವಾದವರು ಮಾಡಿ. ಎರಡು ಸಮಯ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಂದು ಗೋಧೂಳಿ ಸಮಯ, ಇನ್ನೊಂದು ಮಧ್ಯರಾತ್ರಿಯ ಸಮಯ. ಮಧ್ಯರಾತ್ರಿ ಪೂಜೆ ಮಾಡುವಾಗ ಬಾಗಿಲು ತೆಗಿಬೇಕಾ, ಮತ್ತೆ ಕೈಕಾಲು ಮುಖ ತೊಳಿಬೇಕಾ ಅಂದ್ರೆ ರಾತ್ರಿ ಊಟ ಮಾಡಿರ್ತೀರಾ, ಕೈಕಾಲು ಮುಖ ತೊಳಿಬೇಕು, ಬ್ರಷ್ ಕೂಡ ಮಾಡಬೇಕು. ಆನಂತರ ಸೀರೆ ಉಟ್ಕೊಂಡು ಪೂಜೆ ಮಾಡಿ. ಈ ತೀರ ನಾವು ಈ ರೀತಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡುವಾಗ ಏನು ಮನೇಲೆ ತಾನೇ ಪೂಜೆ ಮಾಡ್ತೀವಿ ಅಂತ ಹೇಳಿ ಸಿಂಪಲ್ ಸ್ಯಾರಿ, ಮನೆಗುಟ್ಕೊಳ್ಳೋ ಸೀರೆ ಆ ಥರದ್ದೆಲ್ಲ ಹಾಕೋಬೇಡಿ. ಒಂದು 5 ನಿಮಿಷ ಆಗಲಿ, ಒಂದೇ ಒಂದು ಗಳಿಗೆ ಆಗಿರಲಿ, ಒಳ್ಳೆ ಕಾಟನ್ ಸೀರೆನೋ ಅಥವಾ ರೇಷ್ಮೆ ಸೀರೆನೋ ಉಟ್ಕೊಂಡು ಪೂಜೆ ಮಾಡಿ. ಇದರಲ್ಲಿ ಆಕರ್ಷಣಾ ಶಕ್ತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಆ ಮಹಾಲಕ್ಷ್ಮಿ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?